ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜಮ್ಮು ಮತ್ತು ಕಾಶ್ಮೀರದ ಬಹುಚರ್ಚಿತ ಬಾಗ್ಲಿಹಾರ್ ಅಣೆಕಟ್ಟಿನ ಇತಿಹಾಸದಿಂದ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಬಾಗ್ಲಿಹಾರ್ ಅಣೆಕಟ್ಟು ರಾಂಬನ್ ಜಿಲ್ಲೆಯಲ್ಲಿ ಚಿನಾಬ್ ನದಿಯ ಮೇಲೆ ನಿರ್ಮಿಸಲಾಗಿದೆ. ಇದು ಒಂದು ಪ್ರಮುಖ ಜಲವಿದ್ಯುತ್ ಯೋಜನೆ ಆಗಿದ್ದು, ಒಂಬೈನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪತ್ತಿ ಸಾಮರ್ಥ್ಯ ಹೊಂದಿದೆ. ಯೋಜನೆಯು ಎರಡು ಹಂತಗಳಲ್ಲಿ ಪೂರ್ಣಗೊಂಡಿದ್ದು, ಮೊದಲನೇ ಹಂತ ಎರಡು ಸಾವಿರದ ಎಂಟರಲ್ಲಿ ಮತ್ತು ಎರಡನೇ ಹಂತ ಎರಡು ಸಾವಿರದ ಹದಿನೈದರಲ್ಲಿ ಪೂರ್ಣಗೊಂಡಿತು. ಈ ಅಣೆಕಟ್ಟಿಗೆ ಪಾಕಿಸ್ತಾನ ವಿರೋಧ ವ್ಯಕ್ತಪಡಿಸಿದರೂ ಅಂತಾರಾಷ್ಟ್ರೀಯ ತಜ್ಞರು ಭಾರತದ ರೂಪುರೇಷೆಗಳನ್ನು ಮಾನ್ಯಗೊಳಿಸಿದರು. ಈ ಮೂಲಕ ಇದು ಇಂಡಸ್ ಜಲ ಒಪ್ಪಂದದಡಿ ಭಾರತದ ಹಕ್ಕುಗಳನ್ನು ಬಳಸಿದ ಮೊದಲ ದೊಡ್ಡ ಯೋಜನೆಗಳಲ್ಲಿ ಒಂದಾಯಿತು. ಆದರೆ ಇತ್ತೀಚೆಗೆ ಈ ಅಣೆಕಟ್ಟು ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ಭಾರತವು ಪಾಕಿಸ್ತಾನದತ್ತ ಹೋಗುವ ನೀರನ್ನು ತಾತ್ಕಾಲಿಕವಾಗಿ ನಿಲ್ಲಿಸುವ ನಿರ್ಧಾರವನ್ನು ಕೈಗೊಂಡಿದೆ. ಪಾಕಿಸ್ತಾನ ಇದನ್ನು ಯುದ್ಧದ ಹಂತದ ಕ್ರಮವೆಂದು ಹೇಳಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೊರೆ ಹೋಗಲು ಸಿದ್ಧವಾಗಿದೆ. ಭಾರತದ ಅಧಿಕಾರಿಗಳು ಇದನ್ನು ತಾತ್ಕಾಲಿಕ ತಾಂತ್ರಿಕ ಕ್ರಮವೆಂದು ವಿವರಿಸುತ್ತಿದ್ದಾರೆ. ಇದೊಂದು ಸಣ್ಣ ಅಣೆಕಟ್ಟಿನ ಕಥೆಯಲ್ಲ, ಇದು ಭಾರತದ ಜಲಶಕ್ತಿಯ ಕನಸು, ಪಾಕಿಸ್ತಾನದ ಆಕ್ಷೇಪಗಳು ಮತ್ತು ಇಡೀ ದಕ್ಷಿಣ ಏಷ್ಯಾದ ಜಲ ರಾಜಕಾರಣದ ಪ್ರತಿಬಿಂಬವಾಗಿದೆ. ನೀವು ಬಾಗ್ಲಿಹಾರ್ ಅಣೆಕಟ್ಟಿನ ಬಗ್ಗೆ ಇನ್ನಷ್ಟು ತಿಳಿಯಲು ಇಚ್ಛಿಸುತ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಇನ್ನಷ್ಟು ಇತಿಹಾಸ, ರಾಜಕೀಯ, ಭೌಗೋಳಿಕ ವಿಷಯಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.